Guys, welcome back to my YouTube channel. ಇವತ್ತಿನ ಬ್ಲಾಗ್ ಒಳಗೆ ನಮ್ಮ ಪವಾಡ ಬಸವೇಶ್ವರ ಗುಡಿ ಜಾತ್ರೆ ಐತಿ. ಜಾತ್ರೆ ಇವತ್ತಿನ ಸ್ಟಾರ್ಟ್. ಇವತ್ತು ಕಾರ್ತಿಕ್ ಸಮಾಪ್ತಿ ಅದ. ಮತ್ತು ಮುಂದೆ ಏನೇನು ಕಾರ್ಯಕ್ರಮ ಆಗ್ತದೆ ತೋರಿಸ್ತೀನಿ ಬರ್ರಿ. ಪಾಡ್ ಬಸವೇಶ್ವರ ಗುಡಿ ಮಹಿಳಾ ಮಂಡಳಿ ಅಧ್ಯಕ್ಷದಾರ ನಮ್ಮ ಮಮ್ಮಿ.
ಮಹೇಶ್ವರಿ
ಹಲೋ ಗೈಸ್, ಇದು ಎರಡನೇ ದಿನ ಜಾತ್ರೆದು. ಇವತ್ತು ಮಹಾಪ್ರಸಾದ ಇರ್ತದ. ನಮ್ಮ ಗುಡಿ ಸ್ಪೆಷಲ್ ಏನಪ್ಪ ಅಂದ್ರೆ ಪ್ರಸಾದ ಚಪಾತಿ, ಬ್ಯಾಳಿ, ಬದ್ನಿಕಾಯಿ ಪಲ್ಯ, ಅನ್ನ, ಸಾರು ಇರ್ತದ. ಆಮೇಲೆ ಅಲ್ಲಿ ಏನೇನು ಆಗ್ತದ, ಏನೇನು ಇರ್ತದ, ಎಷ್ಟು ಜನ ಬಂದಿರ್ತಾರೆ ಎಲ್ಲ ತೋರಿಸ್ತೀನಿ ಬರ್ರಿ. ಹಾಯ್.
ನೋಡ್ರಿ ಗೈಸ್, ನಾವು ಪ್ರಸಾದಕ್ಕೆ ಬರೋಟ್ರಿಗೆ ನಮ್ಮ ಮಮ್ಮಿ ಅದು ಎಂಟ್ರೆನ್ಸಿಗೆ ಕೂತಾರ. ಅದಕ್ಕೆ ಇಲ್ಲಿದಿಂದ ಚಾಲು ಮಾಡಿದ್ರೆ ಆಯ್ತಂತೆ ಎಲ್ಲರೂ ಹೈ ಮಾಡಿದ್ರು ನೋಡ್ರಿ. ನೋಡ್ರಿ ಗೈಸ್, ಸಿಕ್ಕಾಪಟ್ಟೆ ರಶ್ ಅದ. ನಮಸ್ಕಾರ ಮಾಡ್ಬೇಕಂದ್ರೆ ಒಳಗೆ ಹೋಗಿ ಗುಡಿ ಒಳಗೆ ವಿಡಿಯೋ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತಲ್ಲಿ, ಅದಕ್ಕೆ ಹೊರಗೆ ಬಂದು ಮಾಡಕತ್ತೀನಿ ವಿಡಿಯೋ. ಗೈಸ್, ಇಲ್ಲಿ ನಮ್ದು ಪಾಡ್ ಬಸವೇಶ್ವರ ಗುಡಿ ಸ್ಪೆಷಲ್ ಏನಪ್ಪ ಅಂದ್ರೆ ಭಕ್ತಾದಿಗಳು ಬಂದು ಚಪಾತಿ ಮಾಡ್ಬೋದು. ನೋಡ್ರಿ ಗೈಸ್, ನಮ್ಮ ಮಮ್ಮಿ ಇಲ್ಲದಾಳ, ಆಕಿನ ಕರ್ಕೊಂಡು ಹೋಗಾಕ ನಾ ಬಂದಿನ ಮ್ಯಾಲ. ನಮ್ಮ ಅಕ್ಕ ಒಬ್ಬಾಕೆ ಪಾಪ ಕಾಕೊಂತ ಅಂತ ಆಕಿನ ಜೊತೆ ಹೋದೆ ಗೈಸ್. ಇಲ್ಲ, ನಂಗೂ ಚಪಾತಿ ನೋಡೋ ಆಸೆ ಇತ್ತು. ನೋಡ್ರಿ ಗೈಸ್, ಎಷ್ಟು ಪಾಳೆ ಅದ, ಎಷ್ಟು ರಶ್ ಅದ. ಪ್ರಸಾದ ಇತ್ತು ಗೈಸ್. ನಮ್ಮ ಮಮ್ಮಿ ಕರ್ಕೊಂಡು ಮನೆಗೆ ಹೊಂಟೀವಿ ಈಗ.
ಗೈಸ್, ಇದು ಥರ್ಡ್ ಡೇ ಆಫ್ ನಮ್ಮ ಜಾತ್ರೆ. ಏನಪ್ಪ ಅಂದರೆ ಇವತ್ತು ನಮ್ಮ ಮಹಾಂತ ಮಠಕ್ಕೆ ಹೋಗಿ ದೇಣ್ಗಿ ಪೆಟ್ಟಿಗೆ ತೊಗೊಂಬರ್ತಾರೆ. ದೇಣ್ಗಿ ಪೆಟ್ಟಿಗೆ ಅಂದ್ರೆ ರೊಕ್ಕದ ಡಬ್ಬಿ ಇರ್ತೈತಿ. ಪುರ್ವಂತ್ರ ಗುಡಿದಿಂದ ನಮ್ಮ ಮಠಕ್ಕೆ ಹೋಗ್ತಾರೆ. ಅಲ್ಲಿ ಪುರ್ವಂತ್ರ ಆಡಿ ಆಮೇಲೆ ನಮ್ಮ ಮಠದಿಂದ ದೇಣ್ಗಿ ಪೆಟ್ಟಿಗೆ ತೊಗೊಂಬರ್ತಾರೆ. ಅಲ್ಲಿಂದಿಂದ ಪಲ್ಲಕ್ಕಿ ಪಲ್ಲಕ್ಕಿನ ಒಯ್ದು ಹಳ್ಳಿ ಮಠಕ್ಕೆ ಹೋಗ್ತದೆ. ಆಮೇಲೆ ಸಂಜೆಗೆ ಮನೋರಂಜನೆ ಕಾರ್ಯಕ್ರಮ ಅದ, ಎಲ್ಲ ತೋರಿಸ್ತೀನಿ ಬರ್ರಿ.
ನೋಡ್ರಿ ಗೈಸ್, ಇದು ನಮ್ಮ ಮಠ ಅದ. ಇದಕ್ಕೆ ಮಹಂತ ಮಠನೂ ಅಂತಾರ, ಮಹಾಲಿಂಗನೇ ಮಠನೂ ಅಂತಾರ.
ಓಂ ನಮೋ ಭಗವತಿ ಮಹಾಂಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವ ಪೀಡಾ ಪರಿಹಾರಣೆ ಪರಮಾನಂದ ಸೂಣಿ ನಿಜಾನಂದಿ ಶತ್ರು ಸಂಹಾರಣಿ ಸರ್ವ ಗ್ರಹ ದೋಷ ನಾಶಿನಿ ಸರ್ವ ಕಾರ್ಯ ಫಲಕಾರಿ.
ಮಠದಿಂದ ಬಂದು ಇವಾಗ ಗುಡಿ ಮುಂದ ಅದು ಪಲ್ಲಕ್ಕಿ ತಗೊಂಡ್ ಹೊಂಟಾರ ಜಿರ್ಲಿ ಮಠಕ್ಕ. ನೋಡ್ರಿ ಗೈಸ್, ಮನೋರಂಜನೆ ಕಾರ್ಯಕ್ರಮ ಚಾಲು ಅದು.
ಇದಾದ ನಂತರ ಇನ್ನೊಂದು ಹಾಡಿನ ನಂತರ ಜೋಗಿ ನೃತ್ಯವನ್ನ ಕಲಾವಿದರು ಪ್ರಕಾಶ್ ಮಾಡ್ತಾರೆ.
ನಾನಿಲ್ಲಿ ನಮ್ಮ ಅಕ್ಕ ಅದಾಳ ಒಬ್ಬಾಕಿ, ಅವ್ರ ಮನೆ ಮುಂದೆ ಬಂದು ಕುಂತೀನಿ.
ಜೊತೆಗೆ ಜನಪದ ನೃತ್ಯ ಮತ್ತೆ ತೆರೆ ಮೇಲೆ ಸರಿಯಾದ ಹೊತ್ತು ದೀಪ ನೃತ್ಯವನ್ನು ಕೂಡ ನಮ್ಮ ಶರಣರಿಗೆ ಸೇವೆ ಕೂಡ ನಡೆಸಿಕೊಡಲ್ಲ.
ಆಕಿ ನೋಡ್ರಿ ಅಲ್ಲಿ ಮೆಹಂದಿ ಹಾಕೊಂತ ಕೂತಾಳ. ಮನೋರಂಜನೆ ಕಾರ್ಯಕ್ರಮ ನೋಡ್ಕೊತ.
ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹುಟ್ಟೆ ಬಂದೆ ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮ ನಾಡು ಇದೇ ನಮ್ಮ ನಾಡು, ಸಿರಿಗನ್ನಡ ಬೀಡು, ಶಿವಶರಣರು ಬಾಳಿದಂತ ನಾಡು. ದೇವಾ ಶಿವಶರಣರು ಹುಟ್ಟಿದಂತ ನಾಡು ಇದೇ.
ನೋಡ್ರಿ ಗೈಸ್, ನಾ ಈಗ ನಂದಿ ಕೋಲ್ ನೋಡಕ್ಕೆ ಹೊಂಟೀನಿ. ಅಲ್ಲಿ ಏನೇನು ಪ್ರೊಸೀಜರ್ಸ್ ಇರ್ತಾವು, ಏನೇನು ಮಾಡ್ತಾರೆ ಎಲ್ಲ ತೋರಿಸ್ತೀನಿ ಬರ್ರಿ. ಟೈಮ್ ನೋಡ್ರಿ ಈಗ ಫೈವ್ ಥರ್ಟಿ ಆಗೈತಿ. ಇವಾಗ ಹೊಂಟೀನಿ, ಅಲ್ಲಿ ಏನೇನು ಇರ್ತಾವೆ ಎಲ್ಲ ತೋರಿಸ್ತೀನಿ ಬರ್ರಿ.
ನೋಡ್ರಿ ಗೈಸ್, ಇವಾಗ ನಂದಿ ಕೋಲ ತಗೊಂಡು ಅಲ್ಲಿ ಪಾದಗಟ್ಟಿ ಅಂತೇಳಿ ರೈಲ್ವೆ ಸ್ಟೇಷನ್ ಕಡೆ ಐತಿ, ಅಲ್ಲಿ ತಗೊಂಡು ಹೊಂಟಾರ.
ಹಾಯ್ ಹಾಯ್ ಅಕ್ಕ.
ಲಾವಣ್ಯ ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ. ಚಾಚು ಮೂರ್ತಿನಾಗ ಕರೆದರು ಆಚನ್ಯ, ಚಾಚು ಮೂರ್ತಿನಾಗ ಕರೆದರು ಆಚನ್ಯ, ನೀ ಬಂದಿಯ ಓಡಿ ಬಂ ಲಾವಣ್ಯ ಲಾವಣ್ಯ.
ನೋಡ್ರಿ ಗೈಸ್, ಫೈನಲಿ ಬಂದರು ಅಣ್ಣ ತಮ್ಮ, ಪಾಟ್ ಬಸವೇಶ್ವರ ಮತ್ತು ನಂದ ಬಸವೇಶ್ವರ. ನೋಡ್ರಿ ಗೈಸ್, ಫೈನಲಿ ಏಳು ಹದಿನೈದು ಆಗೈತಿ. ಈ ಅಣ್ಣ ತಮ್ಮ ಭೇಟಿ ಆಗಾಕತ್ತಾರ. ನಮ್ಮ ಪಾಟ್ ಬಸವೇಶ್ವರ ಅಣ್ಣ, ಆಮೇಲೆ ನಮ್ಮ ಬಸವೇಶ್ವರ ತಮ್ಮ ಅಂತ ಇಬ್ಬರದು ಭೇಟಿ ಆಗಾಕತ್ತೈತಿ. ಈ ಮೂಮೆಂಟ್ ಭಾರಿ ಮಸ್ತ್ ಇರ್ತೈತಿ ನೋಡ್ರಿ ಗೈಸ್. ನಂದಿ ಕೋಲ್ ನೋಡಿ ಮುಗಿಸಿ ಮನೆ ಹೊಂಟಿವಿ ನೋಡ್ರಿ ಗೈಸ್. ನಂದಿ ಕೋಲ ಮನೆ ಮನೆಗೆ ತೊಗೊಂಬರ್ತಾರೆ ನೋಡ್ರಿ ಗೈಸ್. ಇವಾಗ ನಾವು ಹಳಿ ಮನೆಗೆ ಹೊಂಟೀವಿ, ಯಾಕಂದ್ರೆ ಹೊಸ ಮನೆ ಕಡೆ ಬರಂಗಿಲ್ಲ, ರೂಟ್ ಇಲ್ಲ ಅಲ್ಲಿ. ಹಳಿ ಮನೆ ಕಡೆಯಿಂದ ಮೊದಲಿಂದ ಪದ್ಧತಿ ಅದ. ಸೊ ಅಲ್ಲಿ ನೋಡ್ರಿ ಗೈಸ್, ತರ ಸತೆ ನೈಟ್ ಬರ್ತಿತ್ತು. ಈ ಸತ ಆದ್ರೆ ಫುಲ್ ಲೇಟ್ ಮಾಡಿಬಿಟ್ಟಾರ, ಆರು ಗಂಟೆ ಆಗೈತು ಮನೆ ಮುಂದೆ ಬರಾಕ. ಫೈನಲಿ ಫಿಫ್ತ್ ಡೇ, ಇವತ್ತು ನಮ್ಮ ಗುಡಿ ಜಾತ್ರೆ ಲಾಸ್ಟ್ ಡೇ ಅದ. ಇವತ್ತು ತೇರು ಇರ್ತದ ಗೈಸ್. ಆದ್ರೆ ಇವತ್ತು ಗುರುವಾರ, ಅದಕ್ಕೆ ನಮ್ಮ ಮಮ್ಮಿ ಲಕ್ಷ್ಮೀ ಪೂಜೆ ಮಾಡ್ಯಾಳ. ಮುಂಜಾನೆ ಅಲ್ಲಿ ಪೂಜೆ ಮಾಡಿ ಅಲ್ಲಿ ಹೋಗಿ ಹೋಮ ಇರ್ತೈತಿ, ಹೋಮಾನು ಅಟೆಂಡ್ ಮಾಡ್ಯಾಳ, ಇಲ್ಲೆಲ್ಲ ಪೂಜೆ ಮಾಡ್ಯಾಳ. ಇದು ಮಾರ್ಗಶಿರ ಲಕ್ಷ್ಮೀ ಪೂಜೆ ಅಂತ ಮಾಡ್ತಾಳೆ ಗುರುವಾರಕ್ಕೊಮ್ಮೆ. ಅದಕ್ಕೆ ಪೂಜೆ ಹೆಂಗಾಗೈತೆ ಹೇಳ್ರಿ ಗೈಸ್. ಗೈಸ್, ಈಗ ಥರ ಆಗತ್ತೆ ದೇವರು ಅಲ್ಲಿ ಹೋಗಿ ಕೂಡಿಸ್ತಾರ. ನಾವು ಬಂದು ಆರಕ್ಕೆ ಬಂದು ನಿಂತೀವಿ, ಆರೂವರೆ ಆಗೈತಿ ಇವಾಗ. ಅದನ್ನು ಈಗ ತೇರು ಎಳಿತಾರ, ತೋರಿಸ್ತೀನಿ ಬರ್ರಿ ಗೈಸ್.
ತೇರು ಎಳೆಯೋದು ಮುಗೀತು ನೋಡ್ರಿ ಗೈಸ್. ಇವಾಗ ದೇವ್ರು ತಗೊಂಬರ್ತಾರ. ಮುಂದೇನು ಮಾಡ್ತಾರ ತೋರಿಸ್ತೀನಿ ಬರ್ರಿ.
ಎಲ್ಲ ಯುವಕ ಮಿತ್ರರು ಮೇಲ್ಗಡೆ ಹೋಗ್ಬೇಕು, ಪ್ರಸಾದ ವ್ಯವಸ್ಥೆ ಮಾಡ್ಲಕ್ಕ. ಎಲ್ಲ ಯುವಕ ಮಿತ್ರರು ಮೇಲ್ಗಡೆ ಹೋಗಿ ಭಕ್ತರ ಪ್ರಸಾದ ವ್ಯವಸ್ಥೆ ಮಾಡಬೇಕು. ವೇದಿಕೆ ಮೇಲೆ ಯಾರೋ ಬಂದಾರ ನಮಸ್ಕಾರ ಮಾಡದೆ ಹಂಗೆ ಕುಡಿಬೇಕು, ಮತ್ತೊಬ್ಬರು ಎದುರು ಮಾಡಿಕೊಡ್ಬೇಕು. ಕುರುಗಳ ಆಶೀರ್ವಾದ ತಗೊಂಡು ನಿಂದ್ರದ ಅಲ್ಲೇ ಸ್ಟೇಜ್ ಮೇಲೆ. ಕಮಿಟಿಯ ಎಲ್ಲ ಸದಸ್ಯರು ಸ್ಟೇಜ್ ಹತ್ರ ಬರಬೇಕು. ಸಮಿತಿಯ ಎಲ್ಲ ಸದಸ್ಯರು.
ನೋಡ್ರಿ ಗೈಸ್, ಜಗ್ಲಿ ಏರ್ಸೋಕ್ಕಿಂತ ಮುಂಚೆ ಸುತ್ತ ಹಾಕಿ ಜಗ್ಲಿ ಏರಿಸ್ತಾರ. ನೋಡ್ರಿ ಎಷ್ಟು ಚಂದ ಮಾಡತ್ತಾರ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.